ನನ್ನ ಮಿನಿ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಬೆಳಿಗ್ಗೆ ತಕ್ಷಣ ಆಸ್ ಯೂಶುವಲ್ ನುಗ್ಗೆ ಸೊಪ್ಪಿನ ನೀರು ಕುಡ್ದೆ. ಇವಾಗ ಮದ್ವೆ ಸೀಸನ್ ಆಗಿರೋದ್ರಿಂದ ನಮ್ಮ ಮಮ್ಮಿ ಮದ್ವೆಗಳಿಗೆ ಹೋದಾಗ ತಾಂಬೂಲಕ್ಕೆ ಅಂತ ಕೊಟ್ಟಿದ್ದ ಹಸಿರು ಬಳೆಗಳು ಎಲ್ಲೆಲ್ಲೋ ಇದ್ದು. ಸೊ ನಾನು ನನ್ನ ತಂಗಿ ನಮ್ ನಮ್ ಸೈಜ್ ಬಳೆನ ಹುಡ್ಕಿ ತೊಡ್ಕೊಂಡು ಇವತ್ತು ಹೇರ್ ವಾಶ್ ಮಾಡೋದಿದ್ರಿಂದ ತಲೆಗೆ ಈರುಳ್ಳಿ ರಸ ಅಪ್ಲೈ ಮಾಡ್ಕೊಂಡೆ. ಅದಾದ್ಮೇಲೆ ಎ ಬಿ ಸಿ ಜ್ಯೂಸ್ ಕುಡ್ದು ರೂಮ್ ಕ್ಲೀನ್ ಮಾಡಕ್ಕೆ ಅಂತ ನಿಂತ್ಕೊಂಡೆ. ಎಷ್ಟೇ ಕ್ಲೀನ್ ಮಾಡಿದ್ರು ಮೇನ್ ರೋಡ್ ಪಕ್ಕ ಮನೆ ಇರೋದ್ರಿಂದ ಧೂಳಂತೂ ಹೆವಿ ಇರುತ್ತೆ. ತಿಂಡಿಗೆ ಅಂತ ಒಂದ್ ಬೌಲ್ ಕಲ್ಲಂಗಡಿ ಹಣ್ಣು ತಿನ್ಕೊಂಡು ಮತ್ತೆ ಕೆಲಸ ಮಾಡಕ್ಕೆ ಅಂತ ಹೋದೆ. ಪಾಟ್ಗಳದ್ದು ಪ್ಲೇಟ್ಗಳನ್ನೆಲ್ಲ ತೊಳೆದು ತುಂಬಾ ದಿನ ಆಗಿತ್ತು. ಸೊ ಇವತ್ತು ಅವುಗಳನ್ನೆಲ್ಲ ತೊಳೆದು ಪಳ ಪಳ ಅನ್ನಿಸ್ತೆ. ಇನ್ನ ಗಿಡಗಳಿಗೆ ನಿಮ್ಗೆ ಗೊತ್ತಿರೋ ಹಾಗೆ ಹಾಲು ಮತ್ತೆ ನೀರ್ನ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದೆ. ಇವಾಗ ನಮ್ಗಳ ಮುಖಕ್ಕೇನೆ ಹಾಲ್ನ ಅಪ್ಲೈ ಮಾಡಿದ್ರೆ ಗ್ಲೋ ಮತ್ತೆ ಶೈನಿ ಬರುತ್ತೆ ಅಲ್ವಾ, ಅದೇ ತರ ಗಿಡಗಳು ಶೈನಿ ಆಗಿ ಕಾಣಿಸ್ಲಿ ಅಂತ ಈ ತರ ಮಾಡೋದು. ಇನ್ನ ಕೆಲಸ ಎಲ್ಲ ಮುಗ್ದಾದ್ಮೇಲೆ ಫ್ರೆಶ್ ಅಪ್ ಆಗಿ ದೇವ್ರ ಕೈ ಮುಗ್ದು ಇವತ್ತು ಅಡ್ಗೆ ಕಾರ್ಯಕ್ರಮ ನನ್ ತಂಗಿ ವಹಿಸ್ಕೊಂಡಿದ್ರಿಂದ ಊಟಕ್ಕೆ ಏನ್ ಮಾಡ್ತಾವಳೆ ಅಂತ ನೋಡಕ್ ಹೋದ್ರೆ ಬದ್ನೆಕಾಯಿ ಎಣ್ಗಾಯಿ ಮತ್ತೆ ಚಪಾತಿ ಮಾಡ್ತಿದ್ಲು. ಹೆಂಗ್ ಮಾಡೋಳು, ಟೇಸ್ಟ್ ಹೆಂಗ್ ಬಂದೈತು ಅಂತ ಎಕ್ಸೈಟ್ಮೆಂಟ್ ಅಲ್ಲಿ ಕೈಯೆಲ್ಲ ಸುಟ್ಕೊಂಡು ಕೊನೆಗೂ ಟೇಸ್ಟ್ ಮಾಡ್ದೆ.
ಮನಿ ಫ್ಯಾಂಟಾಸ್ಟಿಕ್. ನನಗ್ ಟ್ರೈಲರ್ ಆದ್ರೆ ನಿಂಗೆ ಮೂವಿ.
ಮೊದಲನೇ ಸರಿ ಮಾಡಿದ್ರು ಎಷ್ಟು ರುಚಿಯಾಗಿ ಮಾಡೋಳೆ ಗೊತ್ತಾ?
ಹೆಂಗೈತೆ? ನಾನು ಮಾಡಿರೋದಲ್ಲ ಅದಕ್ಕೆ. ರೆಸಿಪಿ ಬೇಕು ಅಂದರೆ ಇವಳನ್ನ ಕೇಳಿ, ಇವಳು ಚೆನ್ನಾಗಿ ಅಪ್ಲೋಡ್ ಮಾಡಿರ್ತಾಳೆ, ಚೆಕ್ಔಟ್ ಮಾಡಿ.
ಸುಮ್ನೆ ತಮಾಷೆ ಮಾಡಿದೆ, ಅವಳದು ಯಾವ ಚಾನಲ್ ಇಲ್ಲ. ರೆಸಿಪಿ ಬೇಕು ಅಂದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿ. ನೀವು ಕೇಳಿದ್ರೆ ನಾನು ಪಕ್ಕಾ ಅವಳ ಹತ್ರ ರೆಸಿಪಿ ವ್ಲಾಗ್ ಮಾಡಿಸ್ತೀನಿ. ಸೀರಿಯಸ್ಲಿ ಗಾಯ್ಸ್, ಸೂಪರ್ ಆಗಿದೆ. ಊಟ ಆದ್ಮೇಲೆ ಎಲ್ರು ಮಾವಿನ ತಿನ್ಕೊಂಡು ಕೂತ್ಕೊಂಡು, ನಾನು ಯಾವ್ದೋ ವ್ಲಾಗ್ ಅಲ್ಲಿ ಹೇಳಿದ್ದೆ ಅಲ್ವಾ ನಮ್ಮನೆ ಮಾವಿನ ತಿನ್ನೋದೇ ಬೇರೆ ತರ ಅಂತ. ಇದೇ ತರ ನೋಡಿ ನಮ್ಮನೇಲಿ ಎಲ್ರು ಮಾವಿನ ತಿನ್ನೋದು. ನಿಮ್ಮನೇಲೂ ಹಿಂಗೆ ಆದ್ರೆ ಕಮೆಂಟ್ ಮಾಡಿ. ಇನ್ನ ಸಂಜೆ ಆಗ್ತಿದಂಗೆ ನಾನು ನನ್ನ ತಂಗಿ ಹೊರಗಡೆ ಹೋಗಿ ಮಸಾಲೆ ಮತ್ತೆ ದೈಪುರಿ ತಿನ್ಕೊಂಡ್ ಬಂದು. ಇವತ್ತಿಗಿಷ್ಟೇ. Thanks for watching, bye.